ಹಾಯ್, ಹೆಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಬೆಳಗಿನ ಜಾವ ಹಾಗೆ ನಾನು ಹೊಲ್ದ ಕಡೆ ಬಂದಿದ್ದೆ. ಹೊಲ್ದ ಕಡೆ ಬಂದಾಗ ಹಾಗೆ ಒಂದು ನೋಟಿಫಿಕೇಷನ್ ಬಂತು. ನೋಟಿಫಿಕೇಷನ್ ಏನಿತ್ತಪ್ಪ ಅಂತಂದರೆ, ಸ್ಪೆಸಿಫಿಕ್ಕಾಗಿ ಲೇಡೀಸ್ಗೆ ಒಂದು ಸಿಹಿ ಸುದ್ದಿ ಇದೆ. ಆ ಸಿಹಿ ಸುದ್ದಿ ಏನಂತಂದರೆ ಗೃಹಲಕ್ಷ್ಮಿ ಬಗ್ಗೆ. ಗೃಹಲಕ್ಷ್ಮಿ ಯಾರ್ಯಾರು ಪಡ್ಕೊತಾ ಇದ್ದೀರಾ ಅವರು ಈ ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ವಿಡಿಯೋ ಅರ್ಥ ಆಗಲ್ಲ, ಓಕೆನಾ? ನಿನ್ನೆ ಒಂದು ಮೀಟಿಂಗ್ ಆಯಿತು. ಆ ಮೀಟಿಂಗಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ಮಾಡಿದ್ದಾರೆ. ಏನು ಅಪ್ಡೇಟ್ ಅಂದರೆ, ಈ ಗೃಹಲಕ್ಷ್ಮಿ ಹಣನ ಯಾರ್ಯಾರು ಪಡ್ಕೊತಾ ಇದ್ದೀರಲ್ಲ ಅವರು ಆ ಹಣದಿಂದ ನಿಮ್ಗೆ ಏನು ಯೂಸ್ ಆಗಿದೆ, ಅದನ್ನು ನೀವು ಯಾವ ಥರ ಖರ್ಚನ್ನ ನಿರ್ವಹಣೆ ಮಾಡ್ಕೊಂಡಿದ್ದೀರಾ ಅಂತ ಹೇಳ್ಬಿಟ್ಟು, ನಿಮಗೆ ಅದರಿಂದ ಯಾವ ಥರ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ ರೀಲ್ಸ್ ಮುಖಾಂತರ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ದಾರೆ. ಅದ್ರ ಏನಕ್ಕೆ ಅಪ್ಲೋಡ್ ಮಾಡೋಕ್ಕೆ ಹೇಳಿದ್ದಾರೆ ಅಂತಂದರೆ, ಅದರಲ್ಲಿ ಬರೋ ವ್ಯೂಸಿಂದ ನಿಮಗೆ ಅಮೌಂಟ್ ಬರುತ್ತೆ, ಓಕೆನಾ? ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ, ಯೂಸ್ ಮಾಡ್ಕೊಳ್ಳಿ. ಏನಿಲ್ಲ, ಸುಮ್ಮನೆ ಹೆಂಗಿದ್ರು ಮನೇಲಿ ಎಲ್ಲರ ಮನೇಲಿ ಕ್ಯಾಮ್ರಾ ಇರುತ್ತೆ. ಆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಗೃಹಲಕ್ಷ್ಮಿ ಹಣನ 2000, ತಿಂಗಳು 2000 ಯಾವ ಥರ ಖರ್ಚನ್ನ ನಿಮ್ಮ ಮನೆಯಲ್ಲಿ ತೆಗ್ದಿದ್ದೀರಾ, ಅದರಿಂದ ಟೀ ಖರ್ಚು ಹೋಯ್ತಾ, ಕಾಫಿ ಖರ್ಚು ಹೋಯ್ತಾ, ಹಾಲಿಂದು, ಮತ್ತೊಂದು ಏನೇನೋ ಪ್ರಾಡಕ್ಟ್ ಅದ್ರ 2000 ನಾವು ಯೂಸ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಮಾಡಿ, ವಿಡಿಯೋ ಮುಖಾಂತರ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಬರೋ ವ್ಯೂಸಿಂದ ನಿಮಗೆ ಅಮೌಂಟ್ ಬರುತ್ತೆ. ಈ ಆಪರ್ಚುನಿಟಿನ ಮಿಸ್ ಮಾಡ್ಕೋಬೇಡಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಸಬ್ಸ್ಕ್ರೈಬಿಂದ ನನಗೆ ಮುಂದಿನ ವಿಡಿಯೋ ಮಾಡೋಕ್ಕೆ ಮೋಟಿವೇಶನ್ ಸಿಗುತ್ತೆ ಅಷ್ಟೇ, ಬಿಟ್ಟರೆ ಬೇರೆ ಏನಿಲ್ಲ ಫ್ರೆಂಡ್ಸ್.